ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಕೃತಿ ಪರಿಚಯಕ್ಕಾಗಿ ಶ್ರೀ ಹರಿನರಸಿಂಹ ಉಪಾಧ್ಯಾಯರು ಇವರ ಪರಿಚಯವನ್ನ ಮಾಡಿಕೊಡ್ಬೇಕಾಗಿ ಮಹಿಳಾ ವೇದಿಕೆಯ ಕಾರ್ಯಕರ್ತೆಯಾದ ಶ್ರೀಮತಿ ಸುಜಾತಾ ಬೈರಿ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಒಂದು ಯೋಗ, ಯಾಕಂದರೆ ಒಂದು ಕೃತಿಯ ಬಿಡುಗಡೆ ಇರಬಹುದು, ಆ ಕೃತಿಯ ಏನು ಪರಿಚಯಗಾರ ನಮ್ಮ ಹರಿ ನರಸಿಂಹ ಉಪಾಧ್ಯಾಯರ ಬಗ್ಗೆ ಒಂದೆರಡು ಮಾತನಾಡುವಂಥ ಯೋಗ ನನಗೆ ಸಿಕ್ಕಿರುವಂಥದ್ದು ಈ ಒಂದು ದೇವರ ಸನ್ನಿಧಿಯಲ್ಲಿ ಅಂತ ಹೇಳ್ತಾ ನಾನು ಇದಕ್ಕೆ ವಂದಿಸ್ಕೊಳ್ತಾ ಅವರ ಒಂದು ಚಿಕ್ಕ ಪರಿಚಯವನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಶ್ರೀಯುತ ನಾರಾಯಣ ಉಪಾಧ್ಯಾಯ ಕಮಲಾಕ್ಷಿ ದಂಪತಿಗಳ ಪುತ್ರರಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲಿ ಹುಟ್ಟಿದವರು ಇವರೇ ನಮ್ಮ ಹರಿ ನರಸಿಂಹ ಉಪಾಧ್ಯಾಯರವರು. S K F India Limited ಬೆಂಗಳೂರಿನಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳಿಂದ ಉದ್ಯೋಗ ಮಾಡುತ್ತಿದ್ದು, ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಹಾಗೂ ರಾಜ್ಯಶಾಸ್ತ್ರದಲ್ಲಿ ಎಂ ಎ ಪದವೀಧರರಾಗಿದ್ದಾರೆ. ಸಣ್ಣ ಕಥೆಗಳು, ಲೇಖನ, ಚುಟುಕು ಹಾಗೂ ಷಟ್ಪದಿಗಳು ಮೊದಲಾದ ಛಂದಸ್ಸು ಸಹಿತವಾದ ಕವನಗಳನ್ನು, ಮುಕ್ತಕಗಳನ್ನು ರಚಿಸಿರುವ ಇವರು ಈಗಾಗಲೇ ಏಳು ಕವನ ಸಂಕಲನ, ಮೂರು ಮುಕ್ತಕ ಸಂಕಲನ, ಒಂದು ಮಕ್ಕಳ ಪದ್ಯಗಳು ಹಾಗೂ ಒಂದು ಖಂಡಕಾವ್ಯ ಅನುವಾದ ಕೃತಿ, ಒಂದು ಸಂಪಾದಕತ್ವ, ಹೀಗೆ ಒಟ್ಟು ಹದಿಮೂರು ಕೃತಿಗಳನ್ನು ಹೊರತಂದಿರುವವರು ಇವರು. ಅಲ್ಲದೆ ಅನ್ಯರ ಸಂಪಾದಕತ್ವದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳಲ್ಲಿ ಕವನ, ಕತೆ, ಲೇಖನ, ಹನಿಗವನ, ಮುಕ್ತಕಗಳು, ಶಿಶುಗೀತೆ, ಗಜಲ್, ಪ್ರವಾಸ ಕಥನಗಳು ಮುದ್ರಣಗೊಂಡಿದೆ. ಹಾಗೆ ಇವರಾಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಇವರ ಅನುಭವದ ಕೃತಿಗೆ, ಇವರ ಕಾಯಕಕ್ಕೆ ಅರಸಿ ಬಂದವುಗಳು. ಅವುಗಳಲ್ಲಿ ಪ್ರಮುಖವಾದವು ನವಪರ್ವ ಫೌಂಡೇಶನ್ನಿಂದ ನವಪರ್ವ ಸವ್ಯಸಾಚಿ ಮತ್ತು ನವಪರ್ವ ನಕ್ಷತ್ರ ಪ್ರಶಸ್ತಿಗಳು, ಚಂದನ ಸಾಹಿತ್ಯ ವೇದಿಕೆಯಿಂದ ಚಂದನ ಸಾಹಿತ್ಯ ರತ್ನ ಹಾಗೂ ಚಂದನ ಸೌರವ ಪ್ರಶಸ್ತಿ, ಹಾಗೆ ಬೆಳಕು ಟ್ರಸ್ಟ್ ವತಿಯಿಂದ ಬಸವಶ್ರೀ ಪ್ರಶಸ್ತಿ ಹಾಗೂ ಸಾಧನಶ್ರೀ ಪ್ರಶಸ್ತಿ, ಚಿಂತನಾ ಪ್ರತಿಷ್ಠಾನ ಇವರಿಂದ ಸಾಹಿತ್ಯ ಪ್ರತಿಭಾನ್ವೇಷಣಾಕ್ಕೆ ಸನ್ಮಾನ, ನಿಜಗುಣ ಫೌಂಡೇಶನ್ ಹಾಗೂ ಕರ್ನಾಟಕ ರಾಜ್ಯ ಮುಕ್ತಕ ಕವಿ ಪ್ರಶ್ ಪರಿಷತ್ತು ಮೈಸೂರು ವತಿಯಿಂದ ಕುಮಾರ ನಿಜಗುಣ ಸೇವಾ ಪ್ರಶಸ್ತಿ, ವಿಶ್ವಚೇತನ ಬಳಗದಿಂದ ಕನ್ನಡ ಸಾಹಿತ್ಯ ಸೌರವ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜ್ಯ ಬರಹಗಾರರ ಸಂಘದಿಂದ ಉತ್ತಮ ಬರಹಗಾರರಿಗೆ ಸನ್ಮಾನ, ಇಪ್ಪತ್ತೊಂದನೆಯ ಬಂಟ್ವಾಳ ತಾಲೂಕು ಸಾಹಿತ್ಯ ಸಮ್ಮೇಳನದಲ್ಲಿ ಗೌರವ ಸನ್ಮಾನಕ್ಕೆ ಪಾತ್ರರಾದವರು ಕೂಡ ಇವರು. ಸಾಹಿತ್ಯೋತ್ಸವ ಫೇಸ್ಬುಕ್ ಬಳಗದಿಂದ ಸಂಕ್ರಾಂತಿ ತಿಂಗಳ ಕವಿಯಾಗಿ ಕೂಡ ಆಯ್ಕೆಯಾದವರು. ಕರ್ನಾಟಕ ಕನ್ನಡ ಸಾಹಿತ್ಯ ಲೋಕದಿಂದ ಕನ್ನಡದ ಕಬ್ಬಿಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಕೆಂಪೇಗೌಡ ಪ್ರಶಸ್ತಿಗೆ ಪಾತ್ರರಾದವರು. ಹಾಗೆ ಹಲವು ಸಮಾರಂಭದ ಅಧ್ಯಕ್ಷರಾಗಿ, ಉದ್ಘಾಟಕರಾಗಿ, ಕೃತಿ ಪರಿಚಯಕಾರರಾಗಿ, ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿಕೊಂಡವರು ಇವರು. ಇವರ ಒಂದು ಕೃತಿ ಪರಿಚಯ, ಲೇಖನ, ಕವನಗಳೇ ಮುಂತಾದ ಬರಹಗಳು, ಪತ್ರಿಕೆಗಳು ಕೂಡ ಬಂದಿದೆ. ಹಾಗೆ ಇಂದು ಕೂಡ ನಮ್ಮ ಜೊತೆ ಇದ್ದಾರೆ. ನಿಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿಕೊಳ್ತಾ ಇವರ ಚಿಕ್ಕ ಪರಿಚಯಕ್ಕೆ ನಾನು ಚುಕ್ಕಿಯನ್ನು ಇಡ್ತಾ ಇದ್ದೇನೆ. ಧನ್ಯವಾದ.
ಈ ವಿಷಯವನ್ನು ಇನ್ನಷ್ಟು ತಿಳ್ಕೋಬೇಕು ಅನ್ಬೇಕಾದ್ರೆ ನಾವು ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಕಾಗ್ತದೆ. ಆಗ ನನ್ನ ಮನಸ್ಸಿನಲ್ಲಿ ಬಂದಿದ್ದು ಗುರು ನರಸಿಂಹ ಚರಿತ್ರೆಯನ್ನು ನಾವು ಬರಿಬೇಕು ಅಂತ. ನನ್ನ ಮನಸ್ಸಿನಲ್ಲಿ ಅದು ತುಂಬಾ ವರ್ಷಗಳಿಂದ ಅದೊಂದು ಬೇರೂರಿ ಬಿಟ್ಟಿತ್ತು, ಆದರೆ ಬರೆಯುವಂಥ ಸಂದರ್ಭ ಕೂಡಿ ಬಂದಿರಲಿಲ್ಲ. ಇತ್ತೀಚೆಗೆ ಸುಮನ ಹೇರಳೆ ಅವರು ಏನು ಹೇಳಿದ್ರು ಹಾಗೆ ಕೇಳಿದ್ರೆ ಏನು ಬರೀಲಿ ಅಂತ ನನ್ನ ತಲೆಯಲ್ಲಿದ್ದಂತಹ ಒಂದು ವಿಷಯವನ್ನು ಸುಮನ ಹೇರಳೆಯವರಿಗೆ ಒಪ್ಪಿಸ್ಬಿಟ್ಟೆ. ಬಹಳ ನಾನು ಭಾರವನ್ನು ತಪ್ಪಿಸ್ಕೊಂಡೆ, ಹೆಗಲ ಭಾರವನ್ನು ಇಳಿಸ್ಕೊಂಡ್ಬಿಟ್ಟೆ ಅಂತಲೇ ಹೇಳ್ಬೋದು. ಬಹುಶಃ ಈ ಬರೆಯುವಂತಹ ಒಂದು ಜವಾಬ್ದಾರಿ ನನಗೆ ತಪ್ಪಿತ್ತು. ಆದರೆ ಸುಂದರವಾದ ಒಂದು ಕಾವ್ಯ ಇವತ್ತು ನಿಮ್ಮ ಮುಂದೆ ಬಂದು ನಿಂತ್ಕೊಂಡಿದೆ. ಇದನ್ನ ಒಂದು ಸಣ್ಣ ಮಟ್ಟದಲ್ಲಿ ಪರಿಚಯ ಪರಿಚಯಿಸಬೇಕಾದ್ದು ನನ್ನ ಕರ್ತವ್ಯ. ಈ ದಿನ ಈ ಕೃತಿ ಪರಿಚಯದಲ್ಲಿ ಹೇಳಬೇಕಾದ್ರೆ ಈ ಪುಸ್ತಕದಲ್ಲಿ ಏನಿದೆ ಅಂತ ಆರಂಭದಿಂದ ನೋಡ್ಬೇಕಾದ್ರೆ ನಾವು ಪುರಾಣದ ಕಾಲಕ್ಕೆ ಹೋಗ್ಬೇಕಾಗತ್ತೆ. ಒಂದು ಮರದಲ್ಲಿ ಹೇಗೆ ರೆಂಬೆ ಕೊಂಬೆಗಳಿರ್ತಾವೋ ಹಾಗೆ ನಮ್ಮ ಒಂದು ಕೂಟ ಸಂಸ್ಥೆಯಲ್ಲಿ ನಾವೆಲ್ಲರೂ ಒಂದು ಕವಲುಗಳು. ಅಷ್ಟಗ್ರಹ ಪದ್ಧತಿ ಅಂತ ಹೇಳ್ತೀವಿ, ನಾವೆಲ್ಲರೂ ಎಂಟು ಕುಲದವರು. ಹೇಗೆ ನಮಗೆ ಕೂಟ ಜಗತ್ತು ಅನ್ನೋದು ಕಾಂಡ ಇದ್ದಂಗೆ ಈ ಅಷ್ಟಕುಲಗಳು, ಅಷ್ಟಕುಲಗಳಿಂದ ಇನ್ನೂ ಎಷ್ಟೋ ಕವಲುಗಳು ಒಡೆದಿದ್ದೇವೆ. ನಾನು ನಾನು ಮೂಲತಃ ಉಪ ಹೇಳಲಿಕ್ಕೆ ಉಪಾಧ್ಯಾಯನಾದರೂ ನಾವು ಹೊಳ್ಳ ಕುಟುಂಬದಿಂದ ಬಂದವರು, ಸಗೋತ್ರ ನಮ್ಮದು. ಈ ತರ ಒಂದೊಂದು ಕವಲುಗಳು ಒಡೆದಿರೋದ್ರಿಂದ ಎಷ್ಟೋ ಕವಲುಗಳಾಗಿರೋದ್ರಿಂದ ನಾವೆಲ್ಲ ರೆಂಬೆ ಕೊಂಬೆಗಳು ಎಲೆಗಳು. ಆದ್ರೆ ನಮ್ಮ ಮೂಲ ಏನು, ಅದಕ್ಕೆ ಆ ಮೂಲಕ್ಕೆ ಏನು ಕಾರಣ ಅನ್ನುವಂಥದ್ದನ್ನು ನಾವು ಈ ಪುಸ್ತಕ ಓದಬೇಕಾಗ್ತದೆ. ಈ ಕೃತಿ ಸುಮನ ಹೇರಳೆ ಅವರು ನಾವು ಕಂಡಂತೆ ಕೃತಿ ಬರಿಬೇಕಾದ ಬೇಕಾದ್ರೆ ಅಷ್ಟೊಂದು ಸುಲಭ ಅಲ್ಲ. ಸುಮನ ಹೇರಳೆ ಅವರನ್ನು ನಾವು ಹೇಳಬೇಕಾದ್ರೆ ಮೊದಲಿಗೆ ಅವರೊಂದು ಬಹುಮುಖ ಪ್ರತಿಭೆ. ಬಹುಮುಖ ಪ್ರತಿಭೆ ಅಂದ್ರೆ ಸುಮ್ಮನೆ ಅಲ್ಲ, ಅವರು ಬರೀ ಕೇವಲ ಒಂದು ಸಾಹಿತ್ಯ ಬರೀತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾಟಕದಲ್ಲಿ ಪಾತ್ರ ಮಾಡ್ತಾರೆ, ಯಕ್ಷಗಾನದಲ್ಲಿ ಪಾತ್ರ ಮಾಡ್ತಾರೆ, ತಾಳಮದ್ದಲೆಯಲ್ಲಿ ಭಾಗವಹಿಸ್ತಾರೆ, ಮನೆ ಮುಂದೆ ತೋಟಗಾರಿಕೆಯನ್ನು ಮಾಡ್ತಾರೆ, ಜೊತೆಗೆ ಮುಕ್ತಕಗಳು, ಚುಟುಕುಗಳು ಇತ್ಯಾದಿಗಳನ್ನು ಬರೆದು ಇವತ್ತು ಕಾವ್ಯಧಾರೆಯನ್ನು ಕೂಡ ಬರೆಯುವಂತಹ ಶಕ್ತರಾಗಿದ್ದಾರೆ ಅಂತ ಹೇಳಿದ್ರೆ ಇದನ್ನು ನಮಗೆ, ನಮ್ಮ ಕೂಟ ಬಂಧುಗಳಿಗೆ ಹೆಮ್ಮೆಯ ವಿಷಯ. ಜೋರಾದ ಚಪ್ಪಾಳೆ ಇರಲಿ. ಇದಕ್ಕೆ ಇನ್ನೂ ಒಂದು ಹಿನ್ನೆಲೆ ಇದೆ. ಈ ಗುರುನರಸಿಂಹ ಕಾವ್ಯಧಾರೆ ಸುಮನಾ ಹೇರಳೆಯವರು ಬರೆದಿದ್ದಾರೆ ಅಂದ್ರೆ ನಾವು ಇದನ್ನ ಎರಡು ಮೂರು ದೃಷ್ಟಿಯಿಂದ ನೋಡ್ಬೇಕಾದ್ರೆ ಸುಮನಾ ಹೇರಳೆಯವರು ನಮ್ಮ ಕೂಟಸ್ಥರು ಹೌದು. ಇನ್ನೂ ಒಂದು ಕೂಟ ದೇವಸ್ಥಾನದಲ್ಲಿ ತಂತ್ರಿಗಳಾಗಿರುವಂತಹ ಅವರ ಮಗಳು ಕೂಡ ಹೌದು. ಇನ್ನೊಂದು ವಿಶೇಷತೆ ನೋಡಿ, ದೇವಸ್ಥಾನದ ತಂತ್ರಿಗಳ ಮಗಳು ಕೂಡ ಹೌದು. ತಂತ್ರ ಒಂದು ತಂತ್ರದ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅವ್ರ ತಂದೆಯವರು ತಂದೆಯವರು ಅವ್ರ ದೊಡ್ಡಪ್ಪ ಎಲ್ಲ ತಂತ್ರ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಿಂದ, ಜೊತೆಗೆ ಕೂಟಸ್ಥರ ದೃಷ್ಟಿಯಿಂದ, ಇನ್ನೊಂದು ಸಾಹಿತ್ಯಾತ್ಮಕ ದೃಷ್ಟಿಯಿಂದ ಕೂಡ ಅವರೆಲ್ಲ ದೃಷ್ಟಿಯಿಂದ ನಮ್ಮ ಜೊತೆಗಿದ್ದಾರೆ ಅಂತ ಹೇಳೋದು ನಮಗೆ ಹೆಮ್ಮೆಯ ವಿಷಯ.
ಹಾಗಾದ್ರೆ ಈ ನರಸಿಂಹ ದೇವಸ್ಥಾನ ಹೇಗಾಯಿತು ಅನ್ನೋದನ್ನು ನಾವು ನೋಡ್ಬೇಕಾದ್ರೆ ಆರಂಭದಲ್ಲಿ ನಾವು ನೋಡ್ಬೇಕಾದ್ದು, ಒಂದು ಕಾಲದಲ್ಲಿ ನಾರದ ಮಹರ್ಷಿಗಳು ತಪಸ್ಸಿಗೆ ಬರ್ತಾರಂತೆ. ಸಹ್ಯಾದ್ರಿ ಪರ್ವತದಲ್ಲಿ ಬಂದು ಅಲ್ಲಿಂದ ಪಂಚಗಂಗಾವಳಿಯಲ್ಲಿ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿಬಿಟ್ಟು ಕುಂಬಾಶಿ ಕೋಟಿಲಿಂಗೇಶ್ವರನ ದರ್ಶನ ಮಾಡಿ ಈ ಕ್ಷೇತ್ರದಲ್ಲಿ ಬಂದು ತಪಸ್ಸು ಮಾಡ್ತಾರಂತೆ. ತಪಸ್ಸು ಮಾಡಿದಾಗ ಅವರಿಗೆ ಒಂದು ಸದ್ದು ಕೇಳಿಸ್ಬಿಟ್ಟು, ಆ ಸದ್ದು ಕೇಳಿದ ತಕ್ಷಣ ಎಲ್ಲರೂ ಮುನಿಗಳ ಜೊತೆ ತಪಸ್ಸು ಮಾಡಿದಾಗ ಮುನಿಗಳು ಬಂದು ಅವ್ರ ಹತ್ರ ವಿಚಾರಿಸ್ತಾರಂತೆ, ಏನ್ ಸ್ವಾಮಿ ಇದು, ನಮ್ಮನ್ನು ಕಾಪಾಡಿ, ಏನೋ ಸದ್ದಾಗ್ತಾ ಇದೆ ಅಂತ. ಆ ಸಂದರ್ಭದಲ್ಲಿ ನಾರದರು ತಮ್ಮ ದಿವ್ಯದೃಷ್ಟಿ ಬೀಳ್ ಬೀಳಿದಾಗ ಅವರಿಗೆ ಗೊತ್ತಾಗ್ತದೆ, ಇಲ್ಲಿ ಅಶ್ವತ್ಥ ವೃಕ್ಷ, ಆ ಆ ಮೂಲದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂತಹ ಅಶ್ವತ್ಥ ವೃಕ್ಷದಲ್ಲಿ ನರಸಿಂಹ ವಾಸವಾಗಿದ್ದಾನೆ, ಅವನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಅಂತ ಒಂದು ಸಂದರ್ಭದಲ್ಲಿ ನಾರದರಿಗೆ ಆ ಹೊಣೆಯನ್ನು ಒಪ್ಪಿಸಿ ಆ ನಾರದರು ಇಲ್ಲಿ ನರಸಿಂಹನನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನುವಂಥ ಒಂದು ಐತಿಹ್ಯ. ಇದು ಪೌರಾಣಿಕವಾಗಿ ಬರುತ್ತೆ. ಅದಕ್ಕೆ ಪೌರ ಪುರಾಣ, ಸ್ಕಾಂದ ಪುರಾಣ ಮತ್ತು ಮುಂತಾದ ಉದಾಹರಣೆಗಳನ್ನ ಕೂಡ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ಅವರ ಆಶಯ ನುಡಿಯಲ್ಲಿ ಈಗಾಗಲೇ ಈ ಪುಸ್ತಕದಲ್ಲಿ ಕೂಡ ಕೊಟ್ಟಿದ್ದಾರೆ. ಅದರ ನಂತರದಲ್ಲಿ ಮುಂದಿನ ಕಾಲ ಹಂತದಲ್ಲಿ ಬರ್ತದೆ ಕದಂಬ ರಾಜರು. ಕದಂಬ ರಾಜರಿಗೂ ಈ ನೆಲಕ್ಕೂ ಏನು ಸಂಬಂಧ ಅನ್ನೋದು. ಪರಶುರಾಮ ಸೃಷ್ಟಿಯಲ್ಲಿ ಕದಂಬ ರಾಜ ರಾಜರದ್ದು ಬಹಳ ಒಂದು ವಿಶೇಷವಾದಂತಹ ಪಾತ್ರ ಇದೆ. ಕದಂಬ ರಾಜನ ನಂತರ ಅವರ ರಾಜ ಮಯೂರವರ್ಮ, ಅವದ ನಂತರ ಹೇಮಾಂಗದ, ಅದ ನಂತರ ಲೋಕಾದಿತ್ಯ, ಇವ್ರದೆಲ್ಲ ಒಂದು ಚರಿತ್ರೆಯೇ ಚರಿತ್ರೆಯ ಒಂದು ದೊಡ್ಡ ಪಟ್ಟಿಯೇ ಇದೆ. ಮಯೂರವರ್ಮ ಇಲ್ಲಿ ಹಾಕಿ ಬಂದ. ಮಯೂರವರ್ಮ ನಂತರ ಆ ಅವನು ಯಾವ ರೀತಿಯಲ್ಲಿ ಈ ದೇವ ಊರಿನಲ್ಲಿ ಬ್ರಾಹ್ಮಣರನ್ನೆಲ್ಲ ಪ್ರತಿಷ್ಠಾಪಿಸಿದ್ದಾನೆ, ಅವನಿಗಿಂತ ಹಿಂದೆ ಪರಶುರಾಮ ಯಾವ ರೀತಿ ಈ ನೆಲವನ್ನು ಸೃಷ್ಟಿ ಮಾಡಿದ. ನಮಗೆಲ್ಲ ಗೊತ್ತಿರೋದಂಗೆ ಪರಶುರಾಮ ಸಹ್ಯಾದ್ರಿ ತುದಿಯಲ್ಲಿ ನಿಂತು ಕೊಡಲಿ ಬಿಸಾಕಿದ, ಸಮುದ್ರ ಹಿಂದೆ ಹೋಯ್ತು ಅಂತ. ಇನ್ನೂ ಒಂದು ಎರಡು ಉಲ್ಲೇಖಗಳಿದಾವೆ. ಅವರು ಪರಶುರಾಮ ಕನ್ಯಾಕುಮಾರಿಯಿಂದ ಕೊಡಲಿ ಬಿಸಾಕಿದಾಗ ಗೋಕರ್ಣದಲ್ಲಿ ಬಿತ್ತು ಅಂತ ಒಂದು ಕಡೆಯಲ್ಲೂ ಹೇಳ್ತಾರೆ, ಇನ್ನೊಂದು ಕಡೆಯಲ್ಲಿ ಗೋಕರ್ಣದಲ್ಲಿ ಎಸೆದ ಕನ್ಯಾಕುಮಾರಿಯಲ್ಲಿ ಬಿತ್ತು ಅಂತ ಇನ್ನೊಂದು ಕಥೆಯಲ್ಲಿ ಹೇಳ್ತಾರೆ. ಏನೇ ಇರಲಿ, ನಮಗೆ ಯಾವುದಾದ್ರೂ ಒಂದು ಮೂಲಾಧಾರ, ಇದು ಗ್ರಾಮ ಪದ್ಧತಿ ಹಾಗೂ ಮಯೂರ ವರ್ಮ ಚರಿತ್ರೆ ಅನ್ನುವಂಥ ಪುಸ್ತಕದ ಮೂಲಾಧಾರದಿಂದ ಇವರು ಬರೆದಿರುವಂತಹ ಪುಸ್ತಕ ನಮಗೆ ಪ್ರಶಸ್ತ ಅಂತ ಅನಿಸ್ತದೆ. ಏನೇ ಇರಲಿ, ಪರಶುರಾಮ ಸೃಷ್ಟಿ ಪರಶುರಾಮ ಸೃಷ್ಟಿ ಹೋಗ್ತಾನೆ. ಅವ್ರು ಎಲ್ಲಿಂದ ಬಿಸಾಡಿದ್ರೆ ನಮಗೆ ಇವಾಗ ಅಲ್ವಾ, ಚರಿತ್ರೆ ಯಾವತ್ತೂ ಬದಲಾಗಲಿಕ್ಕೆ ಸಾಧ್ಯ ಇಲ್ಲ. ಪರಶುರಾಮ ಸೃಷ್ಟಿಯಲ್ಲಿ ನಾವಿದ್ದೀವಿ ಅನ್ನುವಂಥದ್ದು. ಆಮೇಲೆ ಇಲ್ಲಿ ಬ್ರಾಹ್ಮಣರ ಕೊರತೆ ಕಂಡಾಗ ಪರಶುರಾಮರು ಮೊಗವೀರರಿಗೆ ಉಪವೀತವನ್ನು ತೋರಿಸಿದ್ದು ಕೂಡ ಇಲ್ಲಿ ಕಂಡು ಬರ್ತದೆ. ಈ ಪುಸ್ತಕದಲ್ಲಿ ನಮಗೆ ಚರಿತ್ರೆ ಮೊದಲಿನ ಚರಿತ್ರೆ ಸಿಗ್ತದೆ. ಮೊಗವೀರರು ಪರಶುರಾಮನನ್ನು ಪರೀಕ್ಷಿಸಲಿಕ್ಕೋಸ್ಕರ ಪರಶುರಾಮ ತಪಸ್ಸಿಗೆ ಅಂತ ಹೋದಾಗ ಇವರು ಸುಮ್ಮನೆ ಅವರನ್ನ ಕರೆದುಬಿಟ್ಟು ಮೊಗವೀರ ಬ್ರಾಹ್ಮಣರು ಅವ್ರನ್ನ ಸಹಾಯಕ್ಕಾಗಿ ಕರೆದಾಗ ಆತ ಬಂದು ನೋಡಿದ್ರೆ ಇಲ್ಲಿ ಏನು ತೊಂದರೆ ಆಗಿರಲಿಲ್ಲ. ಅಂತ ಸಂದರ್ಭದಲ್ಲಿ ಪರಶುರಾಮ ಶಪಿಸಿದ್ದು ಕೂಡ ಈ ಕೃತಿಯಲ್ಲಿ ನಾವು ನೋಡಬಹುದು. ಇದಾದ ನಂತರ ಆ ಮೊಗವೀರರು ಕಷ್ಟದಿಂದಲೇ ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥವೇ ವಿಷಯ. ಈಗ ಬಹುಶಃ ಸ್ವಲ್ಪ ಶ್ರೀಮಂತರಾಗಿದ್ದಾರೆ ಅಂತ ಕಾಣಿಸ್ತದೆ, ಇರ್ಲಿ, ಸಂತೋಷ. ಆ ತದನಂತರದಲ್ಲಿ ಮಯೂರವರ್ಮ ಬರ್ತಾನೆ. ಮಯೂರವರ್ಮ ಬಂದಾಗ ಕಶ್ಯಪರ ಆಜ್ಞೆಯಂತೆ ಇಲ್ಲಿ ಬ್ರಾಹ್ಮಣರನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಇಲ್ಲಿ ಬ್ರಾಹ್ಮಣರು ಯಾರೂ ಇರಲಿಲ್ಲ. ಯಾಕಂದ್ರೆ ಮೊಗವೀರರು ಆಲ್ರೆಡಿ ಅವರೆಲ್ಲ ಧರ್ಮ ಭ್ರಷ್ಟರಾಗಿರೋದ್ರಿಂದ ಆಹಿಚ್ಛತ್ರಕ್ಕೆ ಹೋಗಿ ಅಲ್ಲಿಂದ ಬ್ರಾಹ್ಮಣರನ್ನು ಕರ್ಕೊಂಡು ಬರುವಂತಹ ಒಂದು ವ್ಯವಸ್ಥೆ ನಡೀತದೆ.
ಸುಮೇಧ ಅನ್ನುವಂಥ ಬ್ರಾಹ್ಮಣನಲ್ಲಿಗೆ ಹೋಗಿ ಅವರನ್ನು ಆರು ತಿಂಗಳು ಎಂಟು ತಿಂಗಳು ತನಕ ಅವರ ಸೇವೆ ಮಾಡಿಬಿಟ್ಟು ವೇಷಧಾರಿ ವೇಷ ಮರೆಸಿಕೊಂಡು ಹೋಗಿ ತಾನು ರಾಜ ಅಂತ ಹೇಳ್ಕೊಳ್ಳದೆ ಹೋಗಿ ಅಲ್ಲಿ ಅವರ ಸೇವೆ ಮಾಡೋ ಮುಖಾಂತರ ಆಮೇಲೆ ಸುಮೇಧನನ್ನು ಅವರನ್ನ ಒಳಿಸಿಕೊಂಡು ಅವರ ಮುಖಾಂತರ ಬ್ರಾಹ್ಮಣರನ್ನು ಕರ್ಕೊಂಡು ಬಂದು ಈ ನೆಲದಲ್ಲಿ ಬ್ರಾಹ್ಮಣರಿಗೆ ಗ್ರಾಮ ಪದ್ಧ ಗ್ರಾಮಗಳನ್ನಾಗಿ ವಿಂಗಡಿಸಿಕೊಂಡು ಅವರನ್ನ ಇಲ್ಲಿ ನಿಲ್ಲಿಸಿ ದೇವರ ಸೇವೆ ಮಾಡುವಂಥ ಕೆಲಸ ಮಾಡಿದ್ದಾನೆ ಅನ್ನುವಂಥದ್ದು ಮುಂದಿನ ಚ ಕಥೆಯ ಕಥಾನಕದಲ್ಲಿ ನಮಗೆ ತಿಳಿದು ಬರ್ತದೆ. ಅದಾದ ನಂತರ ಮಯೂರವರ್ಮ ಬೇಸತ್ತು ತನ್ನ ತನಗೆ ಸಾಕಾಯಿತು ಅಂತ ಹೇಳಿ ಮಗನಿಗೆ ಪಟ್ಟವನ್ನು ಕೊಟ್ಬಿಟ್ಟು ತಪಸ್ಸಿಗೆ ಅಂತ ಹೋಗ್ತಾನೆ. ಹೇಮಾಂಗದ ಸ್ವಲ್ಪ ಚಿಕ್ಕವನಿದ್ದ, ಅವನ ಆಡಳಿತದಲ್ಲಿ ಏನಾಯಿತು ಅಂದರೆ ಈ ಮಂತ್ರಿಗಳೆಲ್ಲ ಬ್ರಾಹ್ಮಣರಿಗೆ ಪೀಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಬ್ರಾಹ್ಮಣರು ಬೇಸರಗೊಂಡು ಪುನಃ ತಿರುಗಿ ಹೋಗ್ತಾರೆ ಆಹಿಛತ್ರಕ್ಕೆ. ಆಹಿಛತ್ರಕ್ಕೆ ಹೋದ ತಕ್ಷಣ ಅವರು ಕೂಡ ಅವರನ್ನು ಸೇರಿಸೋದಿಲ್ಲ. ಯಾಕಂದ್ರೆ ನೀವು ಗೋರಾಷ್ಟ್ರದಿಂದ ಬಂದವರು, ನಮ್ಮ ಜೊತೆ ಸೇರಬೇಡಿ ಅಂತ. ಅದು ಇವತ್ತಿಗೂ ಕಾಣಿಸ್ತದೆ, ಉತ್ತರದವರು ಮತ್ತು ದಕ್ಷಿಣದವರು ಯಾವತ್ತೂ ಸೇರೋದಿಲ್ಲ. ಇವತ್ತಿಗೂ ಉತ್ತರ ದಕ್ಷಿಣ ಅನ್ನುವಂಥ ಒಂದು ತಾರತಮ್ಯ ಇದ್ದೇ ಇರುತ್ತೆ, ಉತ್ತರದ ಬ್ರಾಹ್ಮಣರು ದಕ್ಷಿಣದ ಬ್ರಾಹ್ಮಣರು ಅಂತ. ಅದೇ ರೀತಿ ಅವರು ಸೇರಿಸದೆ ಅವರು ಹೊರಗಡೆ ಊರ ಹೊರಗೆ ಇದ್ದವರಿಂದ ಇದ್ದ ಇದ್ರಂತೆ. ಅದಾದ್ಮೇಲೆ ಚಂದ್ರ ಹೇಮಾಂಗದನಿಗೆ ಗೊತ್ತಾಗಿ ಅದು ಪುನಃ ಅವನು ಇಲ್ಲಿ ಇಲ್ಲಿ ವಿಷಯ ಏನು ನಡೆದಿದೆ ಅಂತ ಅವನು ದೊಡ್ಡ ದೊಡ್ಡವನಾದ್ಮೇಲೆ ಗೊತ್ತಾದ್ಮೇಲೆ ಪುನಃ ಹೋಗ್ತಾನೆ. ಹೋಗಿ ಪುನಃ ಅವರನ್ನು ಮಾತಾಡಿಸಿ ಅವರ ಕ್ಷಮೆ ಕೇಳಿ ಪುನಃ ಕರ್ಕೊಂಡ್ಬಂದು ಇಲ್ಲಿ ಪುನಃ ಗ್ರಾಮ ಪದ್ಧತಿ ಗ್ರಾಮಗಳನ್ನಾಗಿ ವಿಂಗಡಿಸಿ ಅವರಿಗೆ ಕೊಟ್ಟು ಅವ್ರನ್ನ ಇಲ್ಲಿ ಇರಿಸ್ತಾನೆ, ಪೂಜೆ ಪುನಸ್ಕಾರಗಳಿಗೆ ವ್ಯವಸ್ಥೆ ಮಾಡ್ತಾನೆ. ತದನಂತರದಲ್ಲಿ ಹೇಮಾಂಗದ ಆಯ್ತು. ಹೇಮಾಂಗದನ ಗೆ ಒಬ್ಬ ಮಗ ಹುಟ್ಟಿರ್ತಾನೆ, ಮಯೂರವ ಲೋಕಾದಿತ್ಯ ಅಂತ. ಲೋಕಾದಿತ್ಯ ಹುಟ್ಟಿರೋದು ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಅವನು ಚಿಕ್ಕವನಾಗಿದ್ದ, ಜೊತೆಗೆ ಹುಬ್ಬಾಸಿಕ ಅಂತ ಮಂತ್ರಿ ಇದ್ದ. ಆ ಹುಬ್ಬಾಸಿಕ ಅನ್ನುವ ಮಂತ್ರಿ ದೌರ್ಜನ್ಯ ಮಾಡ್ತಾನೆ ಬ್ರಾಹ್ಮಣರ ಮೇಲೆ. ಲೋಕಾದಿತ್ಯ ಬಹಳ ಸಣ್ಣವನು. ಹುಬ್ಬಾಸಿಕ ದೌರ್ಜನ್ಯ ಮಾಡುವಾಗ ಕೆಲವು ಬ್ರಾಹ್ಮಣರು ಇಲ್ಲಿ ಉಳಿತಾರೆ, ಇನ್ನು ಕೆಲವರು ತಿರುಗಿ ಹೊರಟೋಗ್ತಾರೆ. ಇದೆಲ್ಲ ಆದ ನಂತರ ಆ ಲೋಕಾದಿತ್ಯ ದೊಡ್ಡವನಾಗ್ತಾನೆ. ದೊಡ್ಡವನಾದಾಗ ಮಂತ್ರಿ ಮಾಡಿರೋ ತಪ್ಪುಗಳು ಗೊತ್ತಾಗ್ತದೆ. ಚಂಡಸೇನನ ಮಗಳನ್ನ ಮದುವೆ ಆಗ್ತಾನೆ. ಮದುವೆ ಆಗಿ ಮತ್ತೆ ಪುನಃ ಹೋಗ್ತಾನೆ. ತನ್ನ ತಂದೆ ತನ್ನ ತಾತ ಮಾಡಿರೋ ಕೆಲಸ ಏನು, ಆ ಒಂದು ಪದ್ಧತಿಯನ್ನು ಪುನಃ ಪ್ರತಿಷ್ಠಾಪಿಸಬೇಕು ಅಂತ ಹೇಳ್ಬಿಟ್ಟು ಪುನಃ ಅಹಿಚ್ಛತ್ರಕ್ಕೆ ಹೋಗಿ ಪುನಃ ಬ್ರಾಹ್ಮಣರನ್ನ ಕರ್ಕೊಂಬಂದು ಇಲ್ಲಿ ಪುನಃ ಗ್ರಾಮ ಪದ್ಧತಿಯನ್ನ ಅಳವಡಿಸ್ಕೊಳ್ತಾನೆ. ಹೈವದಲ್ಲಿ ಹದಿನಾಲ್ಕು ಗ್ರಾಮ ಮನೆ ಗ್ರಾಮಗಳು, ಆಮೇಲೆ ತವಳದಲ್ಲಿ ಮೂವತ್ತೆರಡು ಗ್ರಾಮಗಳು, ಜೊತೆಗೆ ಕೇರಳದಲ್ಲಿ ಅರವತ್ತ ನಾಲ್ಕು ಗ್ರಾಮಗಳನ್ನಾಗಿ ಮಾಡಿ ಈ ಒಂದು ಗ್ರಾ ಲೋಕಾದಿತ್ಯ ಪದ್ಧತಿ ಅನ್ನೋದಕ್ಕೆ ಆತ ಒಂದು ನಾಂದಿ ಹಾಡ್ತಾನೆ. ಇದಿಷ್ಟು ನಾವು ಚರಿತ್ರೆಯಲ್ಲಿ ಕಂಡು ಬರಬೇಕಾದಂತಹ ಸಂಗತಿ. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಲೋಕಾದಿತ್ಯ ಆಹಿಚಿತ್ರಕ್ಕೆ ಹೋದಾಗ ಅಲ್ಲಿ ಭಟ್ಟಾಚಾರ್ಯ ಅಂತ ಸಿಗ್ತಾರೆ. ನಮ್ಮ ಚರಿತ್ರೆಯಲ್ಲಿ ಈಗ ಆವಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಭಟ್ಟಾಚಾರ್ಯ ಅಂತ ಅವರ ಶ್ಲೋಕದಲ್ಲಿ ಹೇಳಿದ್ರು. ಭಟ್ಟಾಚಾರ್ಯ ಅನ್ನೋರನ್ನ ಭೇಟಿ ಮಾಡಿ ಅವ್ರನ್ನ ಸೇವೆ ಮಾಡಿ, ಆವಾಗ ಭಟ್ಟಾಚಾರ್ಯ ಮಂಗಿನಲ್ಲಿ ಕನಸು ಕನಸಲ್ಲಿ ಗಣಪತಿ ಬರ್ತಾನಂತೆ. ಗಣಪತಿ ಬಂದು ಇಂತಹ ಒಂದು ನಿರ್ವೈರ ಕ್ಷೇತ್ರಕ್ಕೆ ನೀನು ಹೋಗಬೇಕು ಅಂತ ಅವರಿಗೆ ಅಪ್ಪಣೆ ಆಗ್ತದೆ.
ಆದೇ ಆ ಅಪ್ಪಣೆ ಆದ ತಕ್ಷಣ ಅವರು ಮರುಗಿ ಮರುದಿವಸ ಬಂದು ಈ ಲೋಕಾದಿತ್ಯನಾಥ ಕೇಳಿದಾಗ ಏನು ವಿಷಯ ಬಂದಿತ್ತು ಅಂತ ಕೇಳಿದಾಗ ಆತ ತನ್ನ ನಿಜ ಸ್ಥಿತಿಯನ್ನು ಹೇಳ್ದ, ನಾನು ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದು, ಈ ಥರ ಅಲ್ಲಿ ಬ್ರಾಹ್ಮಣರ ಅವಶ್ಯಕತೆ ಇದೆ ಅನ್ನುವಂಥದ್ದು ಹೇಳುವಾಗ ಆತ ಭಟ್ಟಾಚಾರ್ಯರು ತಮ್ಮ ಜೊತೆ ಬ್ರಾಹ್ಮಣರನ್ನು ಕೂಡ್ಕೊಂಡು ಲೋಕಾದಿತ್ಯನೊಟ್ಟಿಗೆ ಇಲ್ಲಿಗೆ ಬರ್ತಾರೆ. ಈ ನಿರ್ವೈರ ಸ್ಥಳ, ಒಂದು ಸಿಂಹ ಮತ್ತು ಗಜ ಒಂದಾಗಿ ಇರುವಂತಹ ಈ ಸ್ಥಳದಲ್ಲಿ ಬಂದು ಅವರು ಪ್ರಾರ್ಥಿಸಿದಾಗ ಅವರಿಗೆ ವಲ್ಲಭಯ ಗಣಪತಿ ಮತ್ತೆ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಅವರು ಅಭಯವನ್ನು ಕೊಡ್ತಾರೆ, ನೀವಿಲ್ಲಿ ನಿತ್ಯ ಗಣಹೋಮ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಅಭಯವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವರು ಬಹಳ ಸಂತುಷ್ಟರಾಗ್ತಾರೆ. ಅದರ ಜೊತೆಗೆ ದಶಭುಜ ಗಣಪತಿಯನ್ನ ಅರ್ ಪೂಜೆ ಪೂಜಿಸಿದಂತಹ ಈ ಭಟ್ಟಾಚಾರ್ಯರು ಅದನ್ನ ನಮ್ಮ ಇವರಿಗೆ ಕಾರಂತ್ ಕಾರಂತರಿಗೆ ಕೊಡ್ತಾರೆ, ಕಾರಂತರನ ಕಾರಂತರಿಗೆ ಕೊಡ್ತಾರೆ. ಅವರಿಗೆ ಏನೋ ಸಮಸ್ಯೆ ಆಗಿ ಅದು ಮತ್ತೆ ಈಗ ಇರೋದು ಅದ್ದೂರಿಯ ವಿಷ್ಣುಮೂರ್ತಿ ದೇವಸ್ಥಾನದಲ್ಲಿ ಆ ಗಣ ದಶಭುಜ ಗಣಪತಿ ಇದೆ, ನೀವು ಅದನ್ನ ನೋಡಬಹುದು. ಇಂಥ ಒಂದು ಚರಿತ್ರೆ. ಜೊತೆಗೆ ಅದಾದ ನಂತರ ಇಲ್ಲಿ ಸಾಲಿಗ್ರಾಮದಲ್ಲಿ ನಮ್ಮ ಕೂಟ ಜಗತ್ತು ಆ ಮಹಾಗಣಪತಿಯಲ್ಲಿ ಪ್ರತಿ ಪ್ರತಿಷ್ಠೆ ಆವಿರ್ಭವಿಸಿದ ತಕ್ಷಣವೇ ಜಗಜ್ಜನರೇ ಅಂತ ಕರೀತಾರಂತೆ. ಜಗಜ್ಜನರೇ ಅಂದರೆ ತಮ್ಮ ಜಗತ್ತು ಅಂದರೆ ವಿಶ್ವ ಅಂತ ನಾವು ಲೆಕ್ಕ ಅಲ್ಲ, ಗಣಪತಿಯ ಪ್ರಕಾರ ಇಲ್ಲಿರುವಂತಹ ಜನರನ್ನು ಜಗಜ್ಜನರೇ ಅಂತ ಕರೆದಿದ್ದಾರೆ. ಆದ್ದರಿಂದ ನಾವು ಇವತ್ತು ಕೂಟ ಜಗತ್ತು ಅಂತಾಗಿದೆ, ನಮ್ಮದೇ ಒಂದು ಜಗತ್ತು. ಈ ಜಗತ್ತು ಅನ್ನೋದು ನಮಗೆ ಹೇಗೆ ಬಂತು ಅನ್ನೋದು ಬಹಳ ವಿಶೇಷವಾಗಿ ಗಣಪತಿಯಿಂದ ಆಶೀರ್ವಾದ ಪಡೆದಂತಹ ಕೂಟ ಜಗತ್ತು. ಇದಂತಹ ವಿಷಯ, ಇಂತಹ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇದ್ದಾಗ ನಾವು ನಾವು ನಮಗೆ ಕೂಟ ಜಗತ್ತು ಅಂತ ಯಾಕೆ ಹೆಸರಿರಬೇಕು? ನಾನು ಸಣ್ಣದರ ಯೋಚನೆ ಮಾಡಿರಬಹುದು ಈ ವಿಷಯವನ್ನು, ಕೂಟ ಜಗತ್ತು ಅಂತ ಯಾಕೆ ಹೆಸರಿಟ್ಟರು ಅನ್ನುವಂಥದ್ದು. ಇಲ್ಲಿ ಅದಕ್ಕೆ ಸಾಕ್ಷಿಯಾಗಿ ನಮಗೆ ಇಲ್ಲಿ ವಿಷಯ ಸಿಗ್ತದೆ, ಕೂಟ ಜಗತ್ತು ಯಾಕೆ ಆಯಿತು ಅಂತ. ತದನಂತರದಲ್ಲಿ ಕೂಟ ಜಗತ್ತು ಅಂತ ಆದಮೇಲೆ ಇಲ್ಲಿ ಎಂಟು ಗ್ರಾಮಗಳು, ಎಂಟು ಗೃಹಭೇದಗಳು, ಹದಿನಾಲ್ಕು ಮನೆಗಳಲ್ಲಿ ಮನೆಗಳನ್ನು ಮಾಡಿ ಇಡ್ತಾರೆ. ಕೋ ಯಾರು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋದಂಗೆ ಹಂದೆ, ಬಾಸ್ರಿ, ತುಂಗ, ನಾವಡ, ಹೆಬ್ಬಾರ, ಹೊಳ್ಳ, ಮಯ್ಯ, ಕಾರಂತರು ಅಂತ ನಮ್ಮದು ಅಷ್ಟಕುಲ ಪದ್ಧತಿ. ಈ ಎಲ್ಲ ಕುಲಗಳನ್ನು ಹದಿನಾಲ್ಕು ಮನೆಗಳನ್ನಾಗಿ ಮಾಡಿ ಇಲ್ಲೇ ಕೋಟತಟ್ಟು, ಹಂತಟ್ಟು, ಕಾರ್ತಟ್ಟು, ಕೋಟತಟ್ಟು, ಆಮೇಲೆ ನಮ್ಮ ಪಾರಂಪಳ್ಳಿ ಇಂಥ ಮುಂತಾದ ಜಗ ಜಾಗ ಜಾಲಗಳಲ್ಲಿ ಅವರು ನಮ್ಮನ್ನು ಉಪಸ್ಥಿತರನ್ನಾಗಿ ಮಾಡಿ ದೇವರ ಸೇವೆಯನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ತದನಂತರದಲ್ಲಿ ಈ ಕೂಟ ಬ್ರಾಹ್ಮಣರೆಲ್ಲ ಸೇರ್ಕೊಂಡು ಈ ದೇವಸ್ಥಾನದ ಆಡಳಿತವನ್ನು ನಡೆಸಿಕೊಂಡು ಇಲ್ಲಿ ನಿತ್ಯ ಹೋಮ ಕರ್ಮಗಳನ್ನೆಲ್ಲ ಮಾಡಿಕೊಂಡು ಬಂದಿದ್ದಾರೆ. ಇದು ನಿಮಗೆಲ್ಲರಿಗೂ ತದನಂತರದ ವಿಷಯ ಏನಾಗ್ತಾ ಇದೆ ಅಂತ ಗೊತ್ತಿದೆ. ಹಾಗೆಯೇ ಮುಂದುವರಿದಂತೆ ಈ ಕಥಾನಕದಲ್ಲಿ ಏನು ಹೇಳ್ತಾ ಇದೆ, ನಮ್ಮ ದೇವಸ್ಥಾನದ ವೈಭವವನ್ನು ವರ್ಣಿಸ್ತಾ ಇದೆ. ನರಸಿಂಹದೇವರು, ನರಸಿಂಹದೇವರಿಗೆ ಒಬ್ಬ ವಿಪ್ರರು ಹಾರೆಯಲ್ಲಿ ಬಡಿದ್ರು, ಅದು ಪೂರ್ವಮುಖವಾಗಿತ್ತು, ಹಾರೆಯಲ್ಲಿ ಬಡಿದ್ರು. ಆಮೇಲೆ ದೇವರನ್ನು ಪಶ್ಚಿಮಕ್ಕೆ ತಿರುಗಿಸಲಾಯಿತು. ದೇವರ ಉಗ್ರ ರೂಪವನ್ನು ತಾಳಲಾರದೆ ಎದುರಿಗೆ ಆಂಜನೇಯನ ಪ್ರತಿಷ್ಠೆ ಮಾಡ್ತಾರೆ. ಅದಕ್ಕೆ ದಿನ ಚಂದ್ರಬೆಣ್ಣೆಯನ್ನು ಲೇಪನ ಆಗ್ತದೆ. ಈ ಎಲ್ಲ ವಿಷಯಗಳು ಹೆಚ್ಚು ಕಡಿಮೆ ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯಗಳು ಕೂಡ ಇಲ್ಲಿ ಸಾ ಪುಂಖಾನುಮುಖವಾಗಿ ಸಾಲಾಗಿ ಒಂದರ ನಂತರ ಒಂದು ಬಂದಿದೆ. ನಿಮಗೆ ಆರಂಭದಿಂದ ಹಿಡಿದು ಕೊನೆಯವರೆಗೂ ದೇವಸ್ಥಾನದ ಒಂದು ಸೀರಿಯಲ್ ಪ್ರಕಾರ ನಿಮಗೆ ಅದರ ಬಗ್ಗೆ ವಿಷಯ ಸಿಗ್ತದೆ. ಅದೇ ಇದೇ ರೀತಿ ನಡ್ಕೊಂಡು ಬಂದಂಥದ್ದು. ಇಲ್ಲಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಯಾರು ದುರ್ಗಾ ಪರಮೇಶ್ವರಿ ಇದ್ದಾರೆ, ಗಣಪತಿ ಇದ್ದಾರೆ, ಎರಡು ಶಕ್ತಿ ತೀರ್ಥಗಳಿದ್ದಾವೆ, ಬ್ರಹ್ಮ ರಥೋತ್ಸವ ನಡೀತದೆ, ಆಮೇಲೆ ದೇವರಲ್ಲಿ ಏನೇನು ಸೇವೆಗಳು ನಡೀತವೆ, ಇವುಗಳನ್ನೆಲ್ಲ ನಿಮಗೆ ಚೌಪದಿ ಇಪ್ಪತ್ತು ಹದಿನೆಂಟು ಮಾತ್ರಾಗಣಗಳಲ್ಲಿ ನಿಮಗೆ ಬಹಳ ಸುಗಮವಾಗಿ ಓದಿ ಅರ್ಥೈಸಿಕೊಳ್ಳುವ ರೀತಿಯಲ್ಲಿ ನಮ್ಮ ಸುಮನ ಹೇರಳೆಯವರು ಕಟ್ಟಿಕೊಟ್ಟಿದ್ದಾರೆ. ಅವ್ರು ಕೇಳಿದ್ರು, ಯಾವ ರೀತಿಯಲ್ಲಿ ಬರೆಯಲಿ ನಾನು ಅಂತ. ಭಾಮಿನಿ ಷಟ್ಪದಿಯಲ್ಲಿ ಬರೆಯಿಲ್ಲ ಅಂತ ಕೇಳಿದ್ರು. ನಾನು ಹೇಳಿದೆ, ಭಾಮಿನಿ ಷಟ್ಪದಿ ಬರೀಬೇಕಾದ್ರೆ ಆರು ಆದಿಪ್ರಾಸಗಳನ್ನು ಹೊಂದಿಸೋದು ನಿಮಗೆ ಕಷ್ಟ ಆಗ್ಬೋದು. ಚೌಪದಿಯಲ್ಲಿ ಬರೆದ್ರೆ ನಾಲ್ಕು ಆದಿಪ್ರಾಸಗಳಲ್ಲಿ ನೀವು ಬಹಳ ಸುಲಭವಾಗಿ ಬರೀಲಿಕ್ಕೆ ಸಾಧ್ಯ ಇದೆ ಅಂತ. ಮಾತ್ರಾಗಣ ಅಂದ್ರೆ ನೀವು ಮುಕ್ತಕಗಳನ್ನು ಹೇಗೆ ಬರಿತಾ ಇದ್ದೀರಾ, ಇಪ್ಪತ್ತು ಹದಿನೆಂಟು, ಆ ಇಪ್ಪತ್ತು ಹದಿನೆಂಟು ಮುಕ್ತಕ ಬರ ಬರೆದ್ರೆ ಹಾಡುವವರಿಗೂ ಗಮಕ ವಾಚಕನಿಗೂ ಬಹಳ ಸುಲಭವಾಗ್ತದೆ, ಆ ಓದುಗರಿಗೂ ಸುಲಭ ಆಗ್ತದೆ ಅಂತ ಹೇಳಿ ಹೇಳಿದೆ. ಅದೇ ರೀತಿಯಲ್ಲಿ ಬರೆದಿದ್ದಾರೆ. ಸ್ವಲ್ಪ ಅವರಿಗೆ ತಲೆ ತಿಂದಿದ್ದೀನಿ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ, ಕ್ಷಮೆ ಇರಲಿ. ಯಾಕೆಂತ ಹೇಳಿದ್ರೆ ಒಂದು ಉತ್ತಮ ಕಾವ್ಯ ಬರಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ತಲೆ ತಿನ್ಬೇಕಾಗ್ತದೆ. ಯಾಕಂದ್ರೆ ಬರೆಯುವವರೆಗೆ ಅದು ನಮ್ದು, ಬರೆದ ನಂತರ ಅದು ಭಕ್ತಾಭಿಮಾನಿಗಳದಲ್ವಾ. ಆ ಓದುಗರು ಅದನ್ನು ಓದಿ ಆಸ್ವಾದಿಸಬೇಕು, ಅವರು ಭಕ್ತಿಗಡಲಲ್ಲಿ ತೇಲ್ಬೇಕು ಅಂದ್ರೆ ಒಂದು ಕಾವ್ಯ ಉತ್ತಮವಾಗಬೇಕು. ಇವತ್ತು ಗುರು ನರಸಿಂಹ ಕಾವ್ಯಧಾರೆ ಅಂತ ನಾವು ಇಲ್ಲಿ ಬಿಡುಗಡೆ ಮಾಡೋದು ಇದು ನಮ್ಮ ಕೂಟ ಬಂಧುಗಳಿಗೆ ಮಾತ್ರ ಅಲ್ಲ, ಕೂಟ ಬಂಧುಗಳಲ್ಲದೆ ಭಕ್ತಾಗಿಗಳಿಗೂ ಕೂಡ ಇದು ಒಂದು ವಿಶೇಷವಾದಂತಹ ಪುಸ್ತಕ. ಕ್ಷೇತ್ರಕ್ಕೆ ಬಂದು ಕೇಳಿದ್ರೆ ದೇವರದ್ದು ಐತಿಹ್ಯ ಏನು ಅಂತ ಕೇಳಿದ್ರೆ ತಗೋ ಈ ಪುಸ್ತಕ ಓದು ಅಂತ ಹೇಳಿ ನಾವು ಕೊಡ್ಬೋದು ಅಲ್ವಾ. ಆದ್ರೆ ಇದ್ರ ಜೊತೆಗೆ ನಾವು ಯಾರಿಗಾದ್ರು ಉಡುಗೊರೆ ಮಾಡ್ಬೋ ಮಾಡ್ಲಿಕ್ಕೂ ಬಹಳ ಒಂದು ಒಳ್ಳೆಯ ಪುಸ್ತಕ ಇದು. ಕಾವ್ಯವನ್ನು ಸಾಹಿತ್ಯಾಸಕ್ತರಿಗೂ ಭಕ್ತಾಭಿಮಾನಿಗಳಿಗೂ ಎರಡೂ ಕಡೆಯಿಂದಲೂ ಇದು ಒಂದು ಅತ್ಯುತ್ತಮ ಪುಸ್ತಕ ಗುರುನರಸಿಂಹ ಕಾವ್ಯಧಾರೆ ಅನ್ನುವಂಥದ್ದು. ಬಹುಶಃ ಈ ಕ್ಷೇತ್ರಕ್ಕೆ ಇದೊಂದು ಉತ್ತಮ ಕೊಡುಗೆ ಸುಮನ ಹೇರಳೆಯವರು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಮಹಿಳಾ ವೇದಿಕೆಯ ರಜತ ವರ್ಷ ಸಂಭ್ರಮ ನಡೀತಾ ಇದೆ. ರಜತ ವರ್ಷ ಅಂದ್ರೆ ಮಹಿಳಾ ವೇದಿಕೆ ಒಂದು ಬೆಳ್ಳಿ ಕಿರೀಟ ಇಟ್ಕೊಂಡಿದೆ ಇವತ್ತು. ಆ ಬೆಳ್ಳಿ ಕಿರೀಟ ಇಟ್ಕೊಂಡು ಮೆರೀತಿರುವಂತಹ ಸಂದರ್ಭದಲ್ಲಿ ಸಾಹಿತ್ಯ ಸಿರಿ ಅನ್ನುವ ಕಾರ್ಯಕ್ರಮದಲ್ಲಿ ಮತ್ತೊಂದು ಗುರುನರಸಿಂಹ ಕಾವ್ಯಧಾರೆ ಅನ್ನುವಂತಹ ಕೃತಿ ಆ ಬೆಳ್ಳಿ ಕಿರೀಟಕ್ಕೊಂದು ಗರಿ ಇಟ್ಟಂಗೆ ಬಹಳ ವಿಶೇಷವಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಕಿರೀಟಕ್ಕೊಂದು ಗರಿ ಇಟ್ಟರೆ ಅದು ಇನ್ನಷ್ಟು ಹೆಮ್ಮೆ. ನಿಜವಾಗ್ಲೂ ಆ ಮಹಿಳಾ ವೇದಿಕೆ ಪುಣ್ಯ ಮಾಡಿದಂತಲೇ ನಾನು ತಿಳ್ಕೊತೀನಿ. ಗುರು ನರಸಿಂಹನ ಕೃಪೆ ಅವರ ಮೇಲೆ ಹೆಚ್ಚಿಗೆ ಇದೆ ಅಂತ ಹೇಳ್ತೇನೆ. ಇಲ್ಲಾಂದ್ರೆ ಅದೇ ಸಂದರ್ಭದಲ್ಲಿ ಸುಮನ ಹೇರಳೆ ಅವರ ಪುಸ್ತಕ ರೆಡಿ ಆಗ್ಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಆ ಅವರಿಗೆ ಒಂದು ಒಳ್ಳೆ ವೇದಿಕೆಯನ್ನು ಸಿಕ್ಕಿದೆ. ಅದು ನಾನು ಹೇಳಿದ್ದೆ, ನಿಮ್ಮ ಕ್ಷೇತ್ರದಲ್ಲೇ ಬಿಡುಗಡೆ ಮಾಡಿ, ಯಾಕಂತ ಹೇಳಿದ್ರೆ ಕ್ಷೇತ್ರದಿಂದ ಇರುವವರೆಲ್ಲ ಬರಲಿ, ಅವರಿಗೆ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು. ಬೇರೆ ಎಲ್ಲೋ ನೀವು ಬಿಡುಗಡೆ ಮಾಡೋದು ಬೇಡ, ನಮ್ಮವರ ಮಧ್ಯೆ ಬಿಡುಗಡೆ ಮಾಡೋಣ, ನಮ್ಮವರೆಲ್ಲರಿಗೂ ತಿಳಿಬೇಕು ಅನ್ನುವಂಥದ್ದು. ಅಂತ ಒಂದು ಸಂದರ್ಭ ಇವತ್ತು ಒದಗಿ ಬಂದಿದೆ. ಪುಸ್ತಕ ನೀವೆಲ್ಲರೂ ತಗೊಂಡು ಓದಿ, ಸಾಧ್ಯವಾದರೆ ಇದನ್ನು ನೀವೆಲ್ಲ ಹಾಡುವ ಮೂಲಕ ಒಂದು ಯೂಟ್ಯೂಬಲ್ಲೇ ಹಾಕುವಷ್ಟು ನೀವು ಶಕ್ತರಿದ್ದೀರಿ ಅಂತ ನನಗೆ ಗೊತ್ತು. ಯಾಕಂತ ಹೇಳಿದ್ರೆ ಇವತ್ತು ಮಹಿಳಾ ವೇದಿಕೆ ಅಂತ ಕಾರ್ಯಕ್ರಮಗಳನ್ನ ನೋಡಿದಾಗ ತುಂಬಾ ಬಹಳಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ನೀವೆಲ್ಲರೂ ಸೇರಿ ಒಂದು ಒಂದು ಹತ್ತತ್ತು ಚರಣವನ್ನು ಎಲ್ಲ ಸೇರಿ ಜೋಡಿಸಿದ್ರೆ ಒಂದು ಯೂಟ್ಯೂಬಲ್ಲಿ ಒಂದು ಕಾವ್ಯ ಧಾರೆಯನ್ನೇ ಹರಿಸ್ಬೋದು ನೀವು. ಅಂತ ಒಂದು ಸೇವೆ ಕೆಲಸ ಮುಂದಿನ ವಾರ್ಷಿಕ ಮಹಿಳಾ ವೇದಿಕೆಯ ವಾರ್ಷಿಕೋತ್ಸವದ ಮುಂಚೆ ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ. ಯಶೋಧ ಸಿ ಒಳ್ಳವರು ಇದ್ದಾರೆ, ಅವರು ಇದರಲ್ಲಿ ಮುತುವರ್ಜಿ ವಹಿಸ್ತಾರೆ ಅಂತ ಭಾವಿಸ್ತಾ ಇದ್ದೇನೆ. ಹಾಗೆ ನಮ್ಮ ಅಂಗಸಂಸ್ಥೆಯ ಕೇಂದ್ರ ಆಡಳಿತ ಸಂಸ್ಥೆಯ ಅಧ್ಯಕ್ಷರು ಎಲ್ಲರೂ ಇದ್ದಾರೆ, ಅವರು ಅದಕ್ಕೆ ಸಹ ಸಾಥ್ ಕೊಡ್ತೀರಿ ಅಂತ ಭಾವಿಸಿಕೊಂಡು ಈ ಕೃತಿ ನಮ್ಮೆಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಹೇಳ್ತಾ, ಧರೆಯೊಳಗೆ ಮೆರೆವ ಸಾಲಿಗ್ರಾಮ ಚರಿತೆಯನು ಮರೆಯದೆ ತುಳಿಯಲ್ಕೆ ಕಾವ್ಯದಲ್ಲಿ ಹೆಣೆದು ಹರಿಸಿರಲು ಸುದೆಯನ್ನು ಸುಮನ ಹೇರಳೆಯಿಂದು ಪರಸು ಗುರು ನರಸಿಂಹ ಕವಯತ್ರಿಗೊಲಿದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.